ಎಲ್ಲ ವೀಕ್ಷಕರಲ್ಲಿ ಮೊದಲಿಗೆ ಮುಂದೆ ಬರುತ್ತಿರುವಂತಹ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ನಾಳೆಯ ನಾಡಿದ್ದಿನ ಹೋಳಿಕಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಸಂದರ್ಭ ದೇವಾಲಯದ ವಾರ್ಷಿಕ ಬ್ರಹ್ಮರಥೋತ್ಸವ, ಶ್ರೀ ಭಗವತಿಯ ಬೆಳ್ಳಿಯ ರಥೋತ್ಸವದಲ್ಲಿ ಮೆರವಣಿಗೆಯು 16/3/2025 ಭಾನುವಾರದಂದು ನಡೆಯಲಿದೆ. ಎಲ್ಲ ಭಕ್ತಾದಿಗಳು ಈ ಒಂದು ಸಂದರ್ಭದಲ್ಲಿ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ಭಗವತಿ ಶ್ರೀ ದುರ್ಗಾದೇವಿಯ ಸಂಪೂರ್ಣ ಅನುಗ್ರಹ ಕೃಪೆಯನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಗ್ರಾಮದಲ್ಲಿರುವಂತಹ ದುಷ್ಟಶಕ್ತಿ ಅಥವಾ ಅನಾರೋಗ್ಯ, ಕ್ಷಾಮ ಬಾಧೆಗಳ ನಿವೃತ್ತಿಗಾಗಿ ಭಗವಂತನ ಅಥವಾ ಭಗವತಿಯ ಈ ಒಂದು ಗ್ರಾಮ ಪ್ರದಕ್ಷಿಣೆ ಉತ್ಸವ ರೂಪದಲ್ಲಿ ನಡೆಯುತ್ತದೆ. 1988 ಫೆಬ್ರವರಿ 21ನೇ ತಾರೀಕಿನಂದು ಭಗವತಿಯು ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸಲ್ಪಡುತ್ತಿರುತ್ತಾಳೆ. ಆ ದಿನದಿಂದ ಇಂದಿನವರೆಗೂ ದೇವಿಯ ಅಪರೂಪದ ಅನುಗ್ರಹವು ಹಾಗೂ ಕೃಪಾ ಕಟಾಕ್ಷವು ಈ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಇಲ್ಲಿಗೆ ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಈ ಒಂದು ಕ್ಷೇತ್ರದ ಸುತ್ತಮುತ್ತಲಿನ ಭಕ್ತಾದಿಗಳಿಗೂ ಎಲ್ಲರಿಗೂ ಕೂಡ ಭಗವತಿಯು ಸಂಪೂರ್ಣ ಅನುಗ್ರಹವನ್ನು ನೀಡುತ್ತಾ ಅವರ ಮನಸ್ಸಿನ ಪ್ರಾರ್ಥನೆಗಳಿಗೆ ಸ್ಪಂದಿಸುತ್ತಾ ಭಗವತಿಯು ಎಲ್ಲರಿಗೂ ಕೂಡ ಕರುಣಾ ಕೃಪಾ ಕಟಾಕ್ಷಳಾಗಿದ್ದಾಳೆ.